ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ಇವತ್ತಿನ ಲಾಗು ಸ್ಪೆಷಲ್ ಮೆಂತ್ಯ ಪಲಾವ್ ಇದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೇಗಾಗಿದೆ ಅಂತ ನೀವು ನೋಡಿ ಹೇಳಿ, ಹಾಗೆ ಏನೇನು ಮಾಡಬೇಕಂತ ಹೇಳ್ತೀನಿ. ಫಸ್ಟು ಮೆಂತ್ಯ ಪಲ್ಯ, ಅದು ಮನೆಗಿಂದೆ ಇದು ಮೆಂತ್ಯ ಪಲ್ಯ ಮನೆಗೆ ಹಾಕಿದ್ದೆ, ಫ್ರೆಶ್ ಆಗಿತ್ತು. ಅದನ್ನೇ ಒಂದು ಸ್ವಲ್ಪ ತೊಗೋತೀನಿ ಮೆಂತ್ಯ ಪಲಾವ್ಗೆ. ಸ್ಪೆಷಲ್ ಮೆಂತ್ಯ ಪಲಾವ್ ಇದು. ಅದಕ್ಕೆ ಒಂದು ಸ್ವಲ್ಪ ಮೆಂತ್ಯ ಪಲಾವ್ ತೊಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಮೆಣಸಿನ್ಕಾಯಿ ತೊಗೋತೀನಿ ನೋಡಿ. ಇವು ಲವಂಗ ಮೆಣಸಿನ್ಕಾಯಿ ಅಂತ ಹೇಳ್ತಾರೆ, ಅದು ಒಂದು ಸ್ವಲ್ಪ ಖಾರ ಜಾಸ್ತಿ ಇರ್ತಾವೆ, ಅದಕ್ಕೆ ಸ್ವಲ್ಪನೇ ತೊಗೋತೀನಿ ನೋಡಿ. ಒಂದು 4ರಿಂದ 5 ತೊಗೊಂಡೀನಿ, ಜಾಸ್ತಿ ತೊಗೊಂಡಿಲ್ಲ. ಅಷ್ಟಾದರೆ ಸಾಕು, ಖಾರ ಆಗ್ತಾವವು. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಬೇಕು ಒಂದು ಸ್ವಲ್ಪ, ಅದನ್ನು ನಾನು ಯಾವಾಗಲೂ ಮಾಡಿಟ್ಕೊಂಡಿರ್ತೀನಿ ಮನ್ಯಾಗ. ಅದನ್ನು ಈಗ ರೆಡಿ ಮಾಡಿ ಇಟ್ಕೊಂಡೀನಿ. ಇನ್ನೊಂದು ಸ್ವಲ್ಪ ಉಳ್ದದ ಅದ್ರಾಗ. ಮತ್ತು ಕರಿಬೇವು ಸೊಪ್ಪು ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡೀನಿ. ಇದೆಲ್ಲ ಆದಮೇಲೆ ಮತ್ತೇನು ಬೇಕು ಅಂದರೆ, ಈಗ ಇದೆಲ್ಲ ತೆಗೆದಿಟ್ಕೊಂಡ್ಮೇಲೆ ಪಲ್ಯನ ಸಣ್ಣಕ್ಕೆ ಕೊಯ್ದಿಟ್ಕೋತೀನಿ. ಮೆಂತ್ಯ ಪಲ್ಯ ನೋಡಿ, ನಾನು ಈಳಿಗೆ ಮನೆ ಬಳಸ್ತೀನಿ. ನನಗೆ ಚಾಕುನಿಂದ ಕೊಯ್ಯೋದಂದರೆ ಅಷ್ಟೊಂದು ಕರೆಕ್ಟಾಗಿ ಬರೋಂಗಿಲ್ಲ. ಮತ್ತು ಕೈ ಕೊಯ್ದು ಮತ್ತು ಏನಾದರೂ ಆದರೆ ನನಗೆ ಕಷ್ಟನಲ್ಲ, ಅದಕ್ಕೆ ನಾನು ಜಾಸ್ತಿ ಚಾಕು ಯೂಸ್ ಮಾಡೋಂಗಿಲ್ಲ. ಅದಕ್ಕೆ ನಾನು ಈಳಿಗೆನೇ ಯೂಸ್ ಮಾಡ್ತೀನಿ. ಭಾಳ ಅಂದರೆ ಹಳ್ಳಿದಾಗ ಎಲ್ಲ ಈಳಿಗೆನೇ ಯೂಸ್ ಮಾಡ್ತಾರೆ, ನಾನು ಅದೇ ಥರ. ಅದು ರೂಢಿ ಇಲ್ಲ ನನಗೆ ಚಾಕುವಿಂದ ಕಟ್ ಮಾಡೋದು. ಎಷ್ಟು ಸಣ್ಣ ಬೇಕಾದ್ರೂ ಇದೇ ಥರನೇ ಕಟ್ ಮಾಡ್ತೀವಿ. ನನಗೆ ಕಡ್ಡಿ ಕಡ್ಡಿ ಇದ್ದರೆ ಚಲೋ ಕಾಣೋಂಗಿಲ್ಲ, ಅದಕ್ಕೆ ನಾನು ಸಣ್ಣನೇ ಕೊಯ್ಕೊಂಡು ಇಟ್ಕೊತೀನಿ. ಒಬ್ಬೊಬ್ಬರು ಏನು ಮಾಡ್ತಾರೆ, ಒಂದು ಸ್ವಲ್ಪ ಕಡ್ಡಿ ಕಡ್ಡಿ ಹಂಗೆ ಇಟ್ಕೋತಾರೆ. ನನಗೆ ಆ ಥರ ಇಷ್ಟ ಆಗಲ್ಲ, ಅದಕ್ಕೆ ನಾನು ಭಾಳ ಸಣ್ಣನ ಕೊಯ್ದು ಇಟ್ಕೋತೀನಿ. ಅದಾದಮೇಲೆ ಮೆಣಸಿನ್ಕಾಯಿ ಕೊಯ್ದು ಇಟ್ಕೋತೀನಿ ನೋಡಿ. ಇವು ಒಂದ್ರ ಒಳಗೆ ಎರಡು ಸೀಳಿ ಇಟ್ಕೋತೀನಿ ಅಷ್ಟೇ, ಜಾಸ್ತಿ ಏನು ಸಣ್ಣ ಮಾಡೋಂಗಿಲ್ಲ.
ಇವು ಹಂಗೆ ದೊಡ್ಡವೇನಿಲ್ಲ, ಸಣ್ಣವೇ ಅವ. ಅದಕ್ಕೆ ಒಂದರದಾಗ ಎರಡು ಮಾಡಿ ಸೀಳಿ ಇಟ್ಕೋತೀನಿ ಅಷ್ಟೇ. ನನಗೆ ಜಾಸ್ತಿ ಯಾವ್ದು ಇಷ್ಟ ಅಂದರೆ ಹೇಗೆ ಮಾಡೋದು, ಇವು ನಾವು ಹೆಚ್ಚಿಗೆ ಅಂದರೆ ಹಿಂಗೆ ಉದ್ದಕ್ಕೆ ಸೀಳಿ ಹಾಕಿದರೆ ಏನಾಗ್ತದಂದರೆ ತೆಗ್ದು ಹಾಕ್ತಾರೆ, ಅವು ವೇಸ್ಟ್ ಆಗ್ತವೆ. ನನಗೆ ಮಿಕ್ಸಿಗೆ ಹಾಕಿ ರುಬ್ಬಿ ಹಾಕಿದರೆ ತೆಗ್ದು ಹಾಕಂಗಿಲ್ಲ, ಎಲ್ಲನೂ ತಿನ್ಬೋದಲ್ಲ. ಅದಕ್ಕೆ ಹಂಗೆ ಮಾಡ್ತೀನಿ ಜಾಸ್ತಿ ಮಾಡಿ. ಟೈಮ್ ಇರಲಿಲ್ಲ, ಅದಕ್ಕೂ ಒಂದು ಸ್ವಲ್ಪ ಅದಕ್ಕೆ ಈ ಥರ ಮಾಡ್ತಿದ್ದೀನಿ ನೋಡಿ. ಬೇಗ ಆಗ್ತದಂತೇಳಿ ಈ ಥರ ಉದ್ದಕ್ಕೆ ಸೀಳಿ ಇಟ್ಕೋತೀನಿ. ಭಾಳ ಜನ ಹಿಂಗೆ ಹಾಕ್ತಾರೆ, ಸೀಳಿನೇ ಹಾಕ್ತಾರೆ ಜಾಸ್ತಿ ನಮ್ಮ ಮನೆಯಲ್ಲಿ. ನಾನು ಒಂದೊಂದು ಸರ್ತಿ ಹಂಗೆ ಮಾಡ್ತೀನಿ, ಒಂದೊಂದು ಸರ್ತಿ ಈ ಥರ ಮಾಡ್ತೀನಿ. ಎರಡು ಥರನೂ ಮಾಡ್ತೀನಿ ನಾನು. ಈಗ ಮೆಣಸಿನ್ಕಾಯಿ ಕೊಯ್ದುದ್ದು ಆಯಿತು. ಅದಾದಮೇಲೆ ನಾನು ಉಳ್ಳಾಗಡ್ಡಿನ ಕೊಯ್ದು ಇಟ್ಕೋತೀನಿ. ಒಂದಾದರೆ ಸಾಕು, ಮೀಡಿಯಮ್ ಸೈಜು ಇರಬೇಕು, ಅದೇನು ದೊಡ್ಡದೇನಲ್ಲ, ಒಂದು ಸ್ವಲ್ಪ ಸಣ್ಣದೇ ತೊಗೊಂಡಿನಿ. ಯಾಕಂದರೆ ನಮಗೆ ಇಬ್ಬರಿಗೆ ಆಗುವಷ್ಟು ಮಾಡ್ತೀನಿ, ಅದಕ್ಕೆ ಒಂದೇ ತೊಗೊಂಡಿನಿ ಉಳ್ಳಾಗಡ್ಡಿ. ಅದನ್ನು ಜಾಸ್ತಿ ಸಣ್ಣ ಏನು ಕೊಯ್ಯಂಗಿಲ್ಲ. ಈಗ ನೋಡಿ ಇಷ್ಟು ಮಾಡಿ ಈ ಥರ ಕೊಯ್ದಿಟ್ಕೋತೀನಿ. ಎರಡು ಹೋಳೆ ಮಾಡ್ತೀನಿ ಅಷ್ಟೇ, ಅದರಾಗೆ ಸಣ್ಣ ಕೊಯ್ಕೋತೀನಿ. ಈಗ ಇದೇ ಥರ ಕೊಯ್ದ್ರೇ ಅವು ಒಂದು ಸ್ವಲ್ಪ ದೊಡ್ಡ ಸೈಜ್ ಇದ್ದರೆ ಅದು ಬಾಯಿಗೆ ಸಿಕ್ಕಾಗ ಟೇಸ್ಟು ಒಂದು ಸ್ವಲ್ಪ ಚೇಂಜ್ ಬರ್ತದೆ. ಅದಕ್ಕೆ ಆ ಥರ ಮಾಡ್ತೀನಿ ನೋಡಿ. ಈಗ ಸ್ಟವ್ ಹಚ್ಚಿ ಕುಕ್ಕರ್ನ ಇಟ್ಕೋತೀನಿ. ಅದೊಂದು ಸ್ವಲ್ಪ ಕಾಯ್ದ ಮೇಲೆ, ಕಾಯೋ ತನಕ ಏನು ಮಾಡ್ತೀನಿ ಅಂದರೆ ಅಕ್ಕಿ ತೊಳ್ಕೊತೀನಿ. ಈಗ ನೋಡಿ ಒಂದೆರಡರಿಂದ ಮೂರು ಸರ್ತಿ ಅಕ್ಕಿ ತೊಳೆದು ಇಟ್ಕೋತೀನಿ. ಈ ಥರ ಚಲೋನಾಗಿ ತೊಳಿಬೇಕು ಅಕ್ಕಿ, ಇಲ್ಲಾಂದರೆ ಸ್ವಲ್ಪ ಗಲೀಜಿರ್ತದೆ. ಹಾಗೆ ಇದು ಕುಕ್ಕರ್ ಕಾಯ್ದಿದೆ ನೋಡಿ. ಈಗ ಅದಕ್ಕೆ 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕೀನಿ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಒಂದು ಸ್ವಲ್ಪ ಜೀರಿಗೆ ಎರಡೂ ಹಾಕಿ ಅವು ಸಿಡಿದ ಮೇಲೆ ಈಗ ಜೀರಿಗೆ ಹಾಕ್ತೀನಿ ನೋಡಿ. ಎರಡು ಸಿಡಿತಾವ, ಸಿಡಿದ ಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಕೊಯ್ದಿಟ್ಕೊಂಡಿದ್ನಲ್ಲ ಅವು ಹಾಕ್ತೀನಿ. ಅವು ಒಂದು ಸ್ವಲ್ಪ ಫ್ರೈ ಮಾಡಿದ ಮೇಲೆ ಫ್ರೈ ಮಾಡಬೇಕು ಒಂದು ಸ್ವಲ್ಪ.
ಅದಾದಮೇಲೆ ಕರಿಬೇವಿನ ಸೊಪ್ಪು ಹಾಕೀನಿ. ಈಗ ಉಳ್ಳಾಗಡ್ಡಿ ಹಾಕ್ತೀನಿ ನೋಡಿ. ಈ ಥರ ಕೊಯ್ದರೆ ಅದು ಬಾಯಿಗೆ ಸಿಕ್ಕಾಗ ಅದರ ಟೇಸ್ಟ್ ಒಂದು ಸ್ವಲ್ಪ ಚೇಂಜ್ ಬರ್ತದೆ. ಅದಕ್ಕೆ ಈಗ ಒಂದು ಸ್ವಲ್ಪ ದೊಡ್ಡ ಸೈಜ್ ಮಾಡ್ಕೊಂಡೀನಿ. ಈಗ ಫ್ರೈ ಮಾಡ್ಕೋಬೇಕು ಒಂದು ಸ್ವಲ್ಪ. ಜಾಸ್ತಿ ಏನೋ ಹುರ್ಕೋದು ಬೇಡ, ಯಾಕಂದರೆ ನಾವು ಮತ್ತೆ ಕುದಿಸ್ತೀವಲ್ಲ ಅದಕ್ಕೆ. ಈಗ ಮೆಂತ್ಯ ಪಲ್ಯ ಹಾಕ್ತೀನಿ ನೋಡಿ, ಕೊಯ್ದಿಟ್ಕೊಂಡಿದ್ದು. ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ ಎಣ್ಣೆಗೆ. ಒಂದು ಸ್ವಲ್ಪ ಫ್ರೈ ಆದಮೇಲೆ ಅದು ಹಸಿ ವಾಸನೆ ಹೋಗ್ತದಲ್ಲ, ಆವಾಗ ಈಗ ಒಂದು ಸ್ವಲ್ಪನೇ ಇದು ಪುದೀನ, ಇದನ್ನು ಕೊಯ್ದಿಟ್ಕೊಂಡಿದ್ದೆ, ಅದನ್ನು ಹಾಕಿ ಅದನ್ನು ಫ್ರೈ ಮಾಡ್ಕೋತೀನಿ ನೋಡಿ. ಸ್ವಲ್ಪ ಹೊತ್ತು ಫ್ರೈ ಮಾಡಿದ ಮೇಲೆ ಅದಕ್ಕೆ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು ನಾನು ಯಾವಾಗಲೂ ಅಂದರೆ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಹಾಕಿ ಒಂದು ಸ್ವಲ್ಪ ಮತ್ತೆ ಫ್ರೈ ಮಾಡ್ತೀನಿ. ಈಗ ಸ್ವಲ್ಪನೇ, ಅಂದರೆ ಇದು ಆಪ್ಷನಲ್ಲು, ನಿನ್ಗೆ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಕಲರ್ಗೋಸ್ಕರ ಅಷ್ಟೇನಲ್ಲ ಇದು. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ ನಾನು, ಕಲರ್ ಬರಬೇಕಂತೇಳಿ. ನಿಮಗೆ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಅಕ್ಕಿ ತೊಳೆದಿಟ್ಕೊಂಡಿದ್ನಲ್ಲ ಅವನ್ನು ಹೀಗೆ ಹಾಕ್ತೀನಿ. ನೀರು ಹಾಕಲ್ಲ ಫಸ್ಟು, ಮೊದಲು ಅಕ್ಕಿ ಹಾಕಿ ಒಂದು ಸ್ವಲ್ಪನೇ ಹುರ್ಕೊತೀನಿ ಎಣ್ಣೆಗೆ. ಈ ಥರ ಮಾಡಿದರೆ ಅಕ್ಕಿ ಎಣ್ಣೆ ಒಳಗೆ ಹುರ್ಕೊಂಡ್ರೆ ಏನಾಗ್ತದಂದರೆ, ಇದೊಂದು ಟ್ರಿಕ್ ಅಂತಲೇ ಹೇಳಬೇಕು. ಎಣ್ಣೆ ಒಳಗೆ ಈ ಥರ ಹುರ್ಕೊಂಡ್ರೆ ಒಂದಕ್ಕೊಂದು ಹತ್ತಂಗಿಲ್ಲ, ಅನ್ನ ಉದುರು ಉದುರಾಗಿ ಆಗ್ತದೆ. ನೀವು ಟ್ರೈ ಮಾಡ್ಬೋದು ನಿಮ್ಮ ಮನೆಯಲ್ಲಿ ಹೇಗಾಗ್ತದಂತ ನೋಡಿ. ಅದು ಅಕ್ಕಿ ಎಷ್ಟಿದ್ದೋ ಅದಕ್ಕೂ ಒಂದೂವರೆ ಅಷ್ಟು ಜಾಸ್ತಿ ನೀರು ಹಾಕ್ತೀನಿ, ಒಂದಕ್ಕೂ ಒಂದೂವರೆ. ನಾನು ಒಂದು ಗ್ಲಾಸು ಮೇಲೆ ಅರ್ಧ ತೊಗೊಂಡಿದ್ದೆ, ಅದಕ್ಕೆ 2 ಗ್ಲಾಸ್ ನೀರು ಹಾಕಿದ್ದೀನಿ. ಅದಕ್ಕೂ ಇನ್ನೊಂದು ಸ್ವಲ್ಪ ಕಡಿಮೆ ಹಾಕಿದ್ರೂ ನಮಗೊಂದು ಸ್ವಲ್ಪ ಜಾಸ್ತಿ ಉದುರು ಬೇಕಾಗಲ್ಲ, ಅದಕ್ಕೂ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ಮೆತ್ತಗೆ ಇರಬೇಕು ನಮಗೆ, ಉದುರಾಗಿ ಇದ್ದರೆ ಊಟ ಮಾಡಲ್ಲ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಿಸ್ತೀನಿ ನೋಡಿ. ಒಂದು ಸ್ವಲ್ಪ ಕೈ ಆಡಿಸ್ಬೇಕು. ಇದಾದಮೇಲೆ ಈಗ ಇದು ನಾನು ಅನ್ನಕ್ಕಂತಲೇ ಇದೇ ಥರ ಯಾವುದಾದ್ರೂ ಪುಲಾವ್ ಮಾಡಿದರೆ, ಅದೇ ರೈಸ್ ಬಾತು ಯಾವ ಬಾತು ಮಾಡಿದ್ರೂ ಇದೇ ಮಾಡಿ ಇಟ್ಕೊಂಡಿನಿ ನಾನು ಮಸಾಲೆ, ಅದೇ ಹಾಕ್ತೀನಿ. ಇದಕ್ಕೊಂದಕ್ಕೆ ಬೇರೆದಕ್ಕೆ ಹಾಕೋಂಗಿಲ್ಲ. ಇದನ್ನು ಟ್ರಿಕ್ ಅಂತಲೇ ಹೇಳಬೇಕು. ಇದು ಒಂದು ಚಮಚದಷ್ಟು ತುಪ್ಪ ಹಾಕಿ ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು ಅಷ್ಟೇ, ಜಾಸ್ತಿ ಏನೂ ಇಲ್ಲ. ಈ ರುಚಿ ನೀವು ನೋಡೇ ಇರಲ್ಲ ಯಾವಾಗಲೂ ಈ ಥರ ಮಾಡಿದ್ದು. ನೀವು ಟ್ರೈ ಮಾಡಿ ನೋಡಿ, ಗೊತ್ತಾಗ್ತದ. ಈ ವಿಸಿಲ್ ಬರ್ತದೆ ನೋಡಿ, ಈಗ 3 ವಿಸಿಲ್ ಆದರೆ ಸಾಕು. ಈಗ ರೆಡಿ ಆಯಿತು ನೋಡಿ, ಸೂಪರಾಗಿರ್ತದ ಈ ಥರ ಆದರೆ ನೋಡಿ. ನಾನೊಂದು ಸ್ವಲ್ಪ ಮೆತ್ತಗೆ ಬೇಕಂತ ಹೇಳಿದ್ನಲ್ಲ, ಅದಕ್ಕೊಂದು ಸ್ವಲ್ಪ ಮೆತ್ತಗಾಗ್ಯದ. ನೀವು ನೀರು ಕಡಿಮೆ ಹಾಕ್ಕೊಂಡ್ರೆ ಇದು ಉದುರು ಉದುರಾಗಿ ಇರ್ತದೆ. ಕಲರ್ನು ಅಷ್ಟೇ ಎಷ್ಟು ಸೂಪರಾಗಿದೆ ನೋಡಿ. ನಾನು ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ, ನೀವು ಪ್ಲೇಟ್ ಮಾಡ್ಕೋಬೋದು. ನಾನು ಮೇಲೆ ತುಪ್ಪ ಹಾಕಂಗಿಲ್ಲ, ಆವಾಗಲೇ ಹಾಕಿದ್ನಲ್ಲ ಅದಕ್ಕೆ ಮತ್ತೆ ಹಾಕಿಲ್ಲ. ಈಗ ಈ ಥರ ನಿಮಗೆ ಬೇಕು ಅಂದರೆ ಈ ಥರ ಇಟ್ಕೊಂಡು ತಿನ್ಬೋದು. ನಮ್ಮ ಮನೆಗಂತೂ ಇದೇ ಥರನೇ ಬೇಕು ಎಲ್ಲ, ಅದಕ್ಕೆ ಪ್ಲೇಟ್ ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನೋಡಿ. ನಿಮಗೂ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟೊತ್ತು ನೋಡಿದ್ದಕ್ಕೆ thank you so much. ಮುಂದಿನ ವಿಡಿಯೋದಾಗ ಸಿಗ್ತೀನಿ.